ಏನಕ್ಕೆ mahesh ಅವರು ಡೈರೆಕ್ಷನ್ ಅನ್ನೊಂದು ಒಂದು ಹುದ್ದೆಯನ್ನ ಬಿಟ್ಟು, ಅಂದ್ರೆ ಒಂದು ಹೊಸ ನಾಯಕನು ಅಥವಾ ಕಥೆಯನ್ನ ಸೃಷ್ಟಿ ಮಾಡೋದು ಬಿಟ್ಟು ಪ್ರಮೋಷನ್ ಇಂದ ಬಿದ್ದಿದ್ದಾರೆ?
ಯಾಕೆ ಪ್ರಮೋಷನ್ ಮಾಡಬಾರ್ದ ಒಬ್ಬ ನಿರ್ದೇಶಕ? ಇನ್ನೊಂದು ಸಿನಿಮಾ ಸಪೋರ್ಟ್ ಮಾಡಬಾರ್ದಾ? ನಾನು ನಿಮಗೆ ಕೇಳ್ತಾ ಇದ್ದೀನಿ.
ನನಗೆ ಕೇಳ್ತಿರೋದ?
ಹಾಂ, ಮಾಡಿ ತಪ್ಪೇನು?
ಓಕೆ, ಮಾಡ್ಬೋದು, ಮಾಡೋದಕ್ಕೆ ತಪ್ಪೇ ಇಲ್ಲ.
ಈಗ ಒಂದು ನಿಮಿಷ, ಚೇತನ್ ಕುಮಾರ್ ಅವರು ಒಂದು ಸಾಂಗ್ ಬರೆದಿದ್ದಾರೆ, ಸಿಂಗರ್ ಆಗಿದ್ದಾರೆ.
ಹ್ಮ್
ಈಗ ನೀವು ನೋಡಿದ್ರ ಜೋರು ಇದು ಮ್ಯಾಡಿ ಸಿನಿಮಾದು, ಹಂಗಾರೆ ಅವರು ಫುಲ್ ಫ್ಲೆಡ್ಜ್ ಸಿಂಗರ?
ಹ್ಮ್
ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ.
ಯಾಕೆ ಹಂಗಿದ್ರೆ mahesh ಅವರು ಹೊಸಬ್ರಿಗೆ ಸಪೋರ್ಟ್ ಮಾಡ್ತಿಲ್ಲ?
ಯಾರು ಮಾಡ್ತಾ ಇಲ್ಲ, ಯಾರು ಮಾಡಿಲ್ಲ. ವೃತ್ತ ಅಂತ ಒಂದು ಸಿನಿಮಾ ಬರ್ತಾ ಇದೆ, ಓಕೆನಾ?
ಹ್ಮ್
ಪ್ಯೂರ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಮಾಡಿರುವಂಥದ್ದು. ನೆಕ್ಸ್ಟ್ ವೀಕ್ ಇದೆ ರಿಲೀಸ್, ಇನ್ನೆರಡು ವಾರದಲ್ಲಿದೆ.
ಹ್ಮ್
ಅದನ್ನು ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಮೊನ್ನೆನೇ ಹೇಳಿದ್ದೀನಿ, ನನ್ನ ಹತ್ರ ಪ್ರೀತಿಯಿಂದ ಬಂದವರಿಗೆ ನಾನು ಖಂಡಿತ ಸಪೋರ್ಟ್ ಮಾಡ್ತೀನಿ. ನಮಗೇನೋ ಒಂದಷ್ಟು ಸ್ಟ್ರಾಟಜಿಗಳಿದೆ, ಅದು ಹೇಳ್ಕೊಡ್ತೀವಿ. ಇವತ್ತು ಮಾಡ್ತೀವಿ, ಮುಂದೆನೂ ಮಾಡ್ತೀವಿ. ಹಂಗಂತ ನಾವು ಯಾವುದೇ ರೀತಿ PR ಹೋಗೋಣಲ್ಲ, ಓಕೆನಾ? ಅದಕ್ಕೆ ಅಂತಲೇ ಸೀನಿಯರ್ಗಳಿದ್ದಾರೆ.
ಹ್ಮ್ ಹ್ಮ್
ನಮ್ಮ ಹತ್ರ ಬಂದಾಗ ಒಂದಷ್ಟು ಐಡಿಯಾಗಳು ಎಷ್ಟೇ ಹೇಳ್ಕೊಡ್ತೀವಿ, ಓಕೆನಾ? ನಾವು ಅಷ್ಟೇ, ಪ್ರೇಮ್ ಸರ್ ಹತ್ರ, ಆರ್ಚಂದ್ರ ಸರ್ ಹತ್ರ, ಅವ್ರು ನಮಗೆ ಈ ವಿಷಯದಲ್ಲಿ ಗುರುಗಳು.
ಐಡಿಯಾ ಕೊಡೋದು ತಪ್ಪಿಲ್ಲ ಐಡಿಯಾ. ಹ್ಮ್
ಪ್ರಮೋಷನ್ ವಿಷಯದಲ್ಲಿ ಅವರು ನಮ್ಗೆ, ಅವ್ರನ್ನ ಫಾಲೋ ಮಾಡ್ತೀವಿ, ಓಕೆನಾ? ಯಾಕೆ ಸರ್ ಬೇರೆ ಸಿನಿಮಾದಲ್ಲ ಇವಾಗ ಒಂದು ಕಲ್ಕಿ ಸಿನಿಮಾ ಬರ್ತಾ ಇದೆ ಅಂತ ಹೇಳಿದ್ರೆ ಆ ಮಟ್ಟ ಪ್ರಮೋಷನ್ ಮಾಡ್ತಾರೆ, ಓಕೆನಾ? ಗೊತ್ತು ಅದು 600 ಕೋಟಿ ಹಾಕೋದ್ರೆ 600 ಕೋಟಿ ದುಡಿಯುತ್ತೆ ಅಂತ, ಆದ್ರೂ 100 ಕೋಟಿಗೆ ಚೆಲ್ತಾರೆ. ಸೊ ನಮ್ಮ ಸಿನಿಮಾದು ಪ್ರಮೋಷನ್ಸ್ ಆಗಬೇಕು, ಅದು ಕೆಲವ್ರು ಗೊತ್ತಿರಲ್ಲ, ಕೆಲವು ಡೈರೆಕ್ಟರ್ಗಳಿಗೆ. ನನ್ನ ಹತ್ರ ಬಂದಾಗ ಈಗ ನೋಡಿ, ಕೈವಾ ಮಾಡಿದ್ದೀನಿ, ಬಾಸ್ ಸಿನಿಮಾನೇ ಮಾಡಿದ್ದೀನಿ, ರಾಬರ್ಟ್ ಮಾಡಿದ್ದೀನಿ, kaatera ಮಾಡಿದ್ದೀನಿ. ಅವರೆಲ್ಲ ಮಾಡೋ ಸಿನಿಮಾ ಫ್ಯೂಚರ್ ನಾನು ಮಾಡೇ ಮಾಡ್ತೀನಿ, ಓಕೆನಾ? ಬಾಸ್ ಆಚೆ ಬಂದ ತಕ್ಷಣ ಅವ್ರು ಯಾವುದೇ ಸಿನಿಮಾ ಮಾಡಿದ್ರು ಅವ್ರ ಜೊತೆ ನಾವು ನಿಲ್ತೀವಿ, ನಮ್ಮ ಜೊತೆ ಅವ್ರು ನಿಲ್ತಾರೆ, ಓಕೆನಾ? ಕೈವಾ ಮಾಡಿದ್ದೀನಿ. ಸೊ ಬಹುದೂರು, ಭರ್ಜರಿ, ಸುಮಾರು ಸಿನಿಮಾಗಳಿಗೆ ನಾನು ಸಪೋರ್ಟ್ ಮಾಡಿದ್ದೀನಿ.
ಸರಿ, ಬಂದಂತ ಲವ್ ಯುವರೆಗೂ ಮಾಡಿದ್ದೀರಾ
ನನಗೆ ಚೇತನ್ ಅವ್ರು ಸಪೋರ್ಟ್ ಮಾಡ್ತಾರೆ, ತರುಣ್ ಅವ್ರು ಸಪೋರ್ಟ್ ಮಾಡ್ತಾರೆ, ನಾವು ಒಬ್ಬ ನಿರ್ದೇಶಕನ ಸಪೋರ್ಟ್ ಮಾಡ್ತೀವಿ ಸಿನಿಮಾ. ಬಟ್ ನೀವು ಒಂದು ಮಾತು ಕೇಳ್ತೀನಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಸರ್? ಒಂದು ಚಿತ್ರಕ್ಕೆ ಅಲ್ಲ, ಒಂದು ನಿಮಿಷ, ಪ್ರಶ್ನೆನ ಕೇಳ್ಬಿಡ್ತೀನಿ.
ನಾನು ತಮಿಳು ಸಿನಿಮಾಗೆ ಹೋಗಿ ಈ ಥರ ಪ್ರಮೋಷನ್ ಮಾಡಿ ಸಪೋರ್ಟ್ ಮಾಡಿದ್ರೆ ನೀವು ಕೇಳಿ ಯಾಕೆ ಸರ್ ಅಂತ. ಮಹೇಶ್ ಕುಮಾರ್ ನಿರ್ದೇಶನ ಬಿಟ್ಟಿಲ್ಲ. ಆಗಸ್ಟ್ 16ನೇ ತಾರೀಕು ನೀವು ಇದೇ ರೀತಿ ಮೈಕ್ ಇಟ್ಕೋತೀರ, ನಾನು ಒಂದು ಸಿನಿಮಾ ಲಾಂಚ್ ಮಾಡ್ತಾ ಇದ್ದೀನಿ. ಈಗ ಯಾವುದು ಅಂತ ರಿವೀಲ್ ಮಾಡೋ ಟೈಮ್ ರೈಟ್ ಟೈಮಲ್ಲಿ ಇರುತ್ತೆ, ಇನ್ನೊಂದು ತಿಂಗಳಷ್ಟೇ. ಅದಾದ ನಂತರ 3 ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಇದೆ, ಓಕೆನಾ?
ಏನಕ್ಕೆ ಈ ಪ್ರಶ್ನೆ?